ಮೊದಲನೇ ಪ್ರಶ್ನೆ, ಖಾಲಿ ಹೊಟ್ಟೆಯಲ್ಲಿ ಯಾವುದು ತಿಂದರೆ ಮಧುಮೇಹ ಹೆಚ್ಚಾಗುತ್ತದೆ? ಎ ಚಾಕ್ಲೇಟ್, ಬಿ ಸೇಬು, ಸಿ ಬಾಳೆಹಣ್ಣು, ಡಿ ಹಾಲು. ಉತ್ತರ ಎ ಚಾಕ್ಲೇಟ್. ಎರಡನೇ ಪ್ರಶ್ನೆ, ಯಾವ ದೇಶದಲ್ಲಿ ಪುರುಷರು ಲಂಗ ಧರಿಸುತ್ತಾರೆ? A Myanmar, B Philippines, C Mauritius, D Scotland. ಉತ್ತರ ಎ ಮಯನ್ಮಾರ್. ಮೂರನೇ ಪ್ರಶ್ನೆ, ಹಾವು ಎಷ್ಟು ದೂರ ವಾಸನೆಯನ್ನು ಗ್ರಹಿಸಬಲ್ಲದು? A 5 metre, B 7 metre, C 9 metre, D 2 metre. ಉತ್ತರ ಎ 5 ಮೀಟರ್. ನಾಲ್ಕನೇ ಪ್ರಶ್ನೆ, ಯಾವ ಹಕ್ಕಿ ಮನುಷ್ಯನಂತೆ ಅಳುತ್ತದೆ? ಎ ಗಿಳಿ, ಬಿ ಕೋಗಿಲೆ, ಸಿ ನವಿಲು, ಡಿ ಲೋಯರ್ ಪಕ್ಷಿ. ಉತ್ತರ ಡಿ ಲೋಯರ್ ಪಕ್ಷಿ. ಐದನೇ ಪ್ರಶ್ನೆ, ಯಾವ ಆಹಾರವು ಬೆವರುವಿಕೆಯನ್ನು ಕಡಿಮೆ ಮಾಡುತ್ತದೆ? ಎ ಮಜ್ಜಿಗೆ, B tea, C wine, D ಬಾಳೆಹಣ್ಣು. ಉತ್ತರ ಡಿ ಬಾಳೆಹಣ್ಣು. ಆರನೇ ಪ್ರಶ್ನೆ, ಕೆಂಪು ಕೋಟೆಯನ್ನು ನಿರ್ಮಿಸಲು ಎಷ್ಟು ವರ್ಷಗಳು ಬೇಕಾಯಿತು? ಎ 8 ವರ್ಷಗಳು, ಬಿ 5 ವರ್ಷಗಳು, ಸಿ 4 ವರ್ಷಗಳು, ಡಿ 3 ವರ್ಷಗಳು. ಉತ್ತರ ಎ 8 ವರ್ಷಗಳು. ಏಳನೇ ಪ್ರಶ್ನೆ, ಯಾವ ಆಹಾರ ಮೊಡವೆಗೆ ಕಾರಣವಾಗುತ್ತವೆ? A chocolate, B chapati, C chicken, D ಜೇನುತುಪ್ಪ. ಉತ್ತರ ಎ ಚಾಕ್ಲೇಟ್. ಎಂಟನೇ ಪ್ರಶ್ನೆ, ಮೊಲಗಳು ಸಾಕುಪ್ರಾಣಿಯಾಗಿ ಎಷ್ಟು ಕಾಲ ಬದುಕುತ್ತವೆ? ಎ 8 ವರ್ಷ, ಬಿ 5 ವರ್ಷ, ಸಿ 2 ವರ್ಷ, ಡಿ 10 ವರ್ಷ. ಉತ್ತರ ಎ 8 ವರ್ಷ. ಒಂಬತ್ತನೇ ಪ್ರಶ್ನೆ, ಯಾವ ಪಕ್ಷಿ ಮೊಸಳೆಗಳ ಹಲ್ಲುಗಳನ್ನು ಸ್ವಚ್ಛಗೊಳಿಸುತ್ತದೆ? ಎ ಪ್ಲೋವರ್, ಬಿ ಕಣಜಗೂಬೆ, ಸಿ ನೀರುಕೋಳಿ, ಡಿ ಗದ್ದೆಗೊರವ. ಉತ್ತರ ಎ ಪ್ಲೋವರ್. 10ನೇ ಪ್ರಶ್ನೆ, ಕಳೆದು ಹೋದ ತಲೆ ಕೂದಲು ಮತ್ತೆ ಬೆಳೆಯಲು ಏನು ತಿನ್ನಬೇಕು? ಎ ಮೊಟ್ಟೆಗಳು, ಬಿ ಸಿಹಿ ತಿಂಡಿಗಳು, ಸಿ ಬ್ರೆಡ್, ಡಿ ಗೋಧಿ ರೊಟ್ಟಿ.
ಉತ್ತರ ಎ ಮೊಟ್ಟೆಗಳು. 11ನೇ ಪ್ರಶ್ನೆ, ನಿಂಬೆಹಣ್ಣಿನ ಜೊತೆಗೆ ಯಾವುದು ತಿಂದರೆ ಮನುಷ್ಯನಿಗೆ ಅಪಾಯಕಾರಿ? ಎ ಹಾಲು, ಬಿ ಮೊಸರು, ಸಿ ಮೊಟ್ಟೆ, ಡಿ ಮೀನು. ಉತ್ತರ ಮೇಲಿನ ಎಲ್ಲವೂ. 12ನೇ ಪ್ರಶ್ನೆ, ಪ್ರೀತಿಯಲ್ಲಿ ಬೀಳುವ ಫೋಬಿಯಾವನ್ನು ಏನೆಂದು ಕರೆಯುತ್ತಾರೆ? A hydrophobia, B philophobia, C cynophobia, D acrophobia. ಉತ್ತರ ಬಿ ಫಿಲೋಫೋಬಿಯಾ. 13ನೇ ಪ್ರಶ್ನೆ, ಹೆಚ್ಚು ನೀರು ಕುಡಿಯುವುದರಿಂದ ಯಾವ ಅಂಗವು ಹಾನಿಗೊಳಗಾಗಬಹುದು? ಎ ಮೂತ್ರಪಿಂಡ, ಬಿ ಶ್ವಾಸಕೋಶ, ಸಿ ಹೃದಯ, ಡಿ ತಲೆನೋವು. ಉತ್ತರ ಡಿ ತಲೆನೋವು. 14ನೇ ಪ್ರಶ್ನೆ, ಯಾವ ಮರವನ್ನು ಆರೈಕೆ ಮಾಡಿದರೆ ಬಡತನವನ್ನು ಹೋಗಲಾಡಿಸಬಹುದು? ಎ ನೆಲ್ಲಿಕಾಯಿ ಮರ, ಬಿ ಬೇವಿನ ಮರ, ಸಿ ತುಳಸಿ ಮರ, ಡಿ ಅಲೋವೆರಾ. ಉತ್ತರ ಎ ನೆಲ್ಲಿಕಾಯಿ ಮರ. 15ನೇ ಪ್ರಶ್ನೆ, ಯಾವ ಪ್ರಾಣಿಯ ರಕ್ತವು ಹಸಿರು ಬಣ್ಣದಾಗಿದೆ? ಎ ಗೋಸುಂಬೆ, ಬಿ ಹಾವು, ಸಿ ಹಲ್ಲಿ, ಡಿ ಚೇಳು. ಉತ್ತರ ಎ ಗೋಸುಂಬೆ.
ಹಾಲಿನೊಂದಿಗೆ ಏನು ಬೆರೆಸಿದರೆ ದೇಹಕ್ಕೆ ಗಂಭೀರ ಹಾನಿಯಾಗುತ್ತದೆ? ಎ ಸಕ್ಕರೆ, ಬಿ ಜೇನು, ಸಿ ಅರಶಿಣ, ಡಿ ಖರ್ಜೂರ. ಉತ್ತರ ಎ ಸಕ್ಕರೆ. ಅತಿಯಾಗಿ ಬಿಸಿ ಚಹಾ ಕುಡಿಯುವುದರಿಂದ ದೇಹದಲ್ಲಿ ಯಾವ ರೋಗ ಬರುತ್ತದೆ? ಎ ರಕ್ತಹೀನತೆ, ಬಿ ಮಧುಮೇಹ, ಸಿ ಕಿಡ್ನಿ ರೋಗ, ಡಿ ಕ್ಯಾನ್ಸರ್. ಉತ್ತರ ಡಿ ಕ್ಯಾನ್ಸರ್. ಯಾವ ಹಣ್ಣುಗಳು ಹಿಮೋಗ್ಲೋಬಿನ್ ಅನ್ನು ಹೆಚ್ಚಿಸುತ್ತದೆ? ಎ ಸೇಬು, ಬಿ ದ್ರಾಕ್ಷಿ, ಸಿ ಬಾಳೆಹಣ್ಣು, ಡಿ ದಾಳಿಂಬೆ. ಉತ್ತರ ಡಿ ದಾಳಿಂಬೆ. ಯಾವ ಹಣ್ಣನ್ನು ತಿನ್ನುವುದರಿಂದ ನಮ್ಮ ದೇಹದ ದೌರ್ಬಲ್ಯ ನಿವಾರಣೆಯಾಗುತ್ತದೆ? ಎ ಖರ್ಜೂರ, ಬಿ ದ್ರಾಕ್ಷಿಗಳು, ಸಿ ಒಣದ್ರಾಕ್ಷಿ, ಡಿ ಕಿತ್ತಾಳೆ. ಉತ್ತರ ಎ ಖರ್ಜೂರ. ಯಾವ ಹಣ್ಣು ಆಗಾಗ ತಲೆನೋವನ್ನು ತ್ವರಿತವಾಗಿ ಗುಣಪಡಿಸುತ್ತದೆ? ಎ ಕಿತ್ತಾಳೆ, ಬಿ ಸೇಬು, ಸಿ ಅನಾನಸ್, ಡಿ ದಾಳಿಂಬೆ.
ಉತ್ತರ ಬಿ ಸೇಬು. ದೃಷ್ಟಿ ಸುಧಾರಿಸಲು ಯಾವ ಆಹಾರವನ್ನು ನಿಯಮಿತವಾಗಿ ಸೇವಿಸಬೇಕು? ಎ ಬೀಜಗಳು, ಬಿ ಅರಿಶಿಣ, ಸಿ ಮೆಂತ್ಯ, ಡಿ ನಿಂಬೆ. ಉತ್ತರ ಬಿ ಅರಿಶಿಣ. ಯಾವುದು ನಿಯಮಿತವಾಗಿ ತಿನ್ನುವುದರಿಂದ ಚರ್ಮವು ಸುಂದರವಾಗಿದೆ? ಎ ಜೇನು, ಬಿ ಒಣದ್ರಾಕ್ಷಿ, ಸಿ ಕಪ್ಪು ಜೀರಿಗೆ, ಡಿ ಅರಿಶಿಣ. ಉತ್ತರ ಬಿ ಒಣದ್ರಾಕ್ಷಿ. ಪ್ರಪಂಚದಲ್ಲಿ ಅತಿ ಹೆಚ್ಚು ಚಳಿ ಇರುವ ದೇಶ ಯಾವುದು? A Japan, B Indonesia, C Canada, D Russia. ಉತ್ತರ ಡಿ ರಷ್ಯಾ. ವಿಶ್ವದ ಯಾವ ದೇಶಗಳಲ್ಲಿ ಜನರು ಹೆಚ್ಚು ರೈಲಿನಲ್ಲಿ ಪ್ರಯಾಣಿಸುತ್ತಾರೆ? A America, B Japan, C Bangladesh, D Bharat. ಉತ್ತರ ಬಿ ಜಪಾನ್. ಊಟದ ನಂತರ ಆಹಾರವು ತ್ವರಿತವಾಗಿ ಜೀರ್ಣವಾಗಲು ಏನು ತಿನ್ನಬೇಕು? ಎ ಸೇಬು ಹಣ್ಣು, ಬಿ ಪುದೀನ ರಸ, ಸಿ ಸೊಪ್ಪು, ಡಿ ಜೀರಿಗೆ. ಉತ್ತರ ಸಿ ಸೊಪ್ಪು. ಚರ್ಮದ ಮೇಲಿನ ಸುಕ್ಕುಗಳನ್ನು ತೊಡೆದು ಹಾಕಲು ಯಾವ ಹಣ್ಣು ತಿನ್ನಬೇಕು? ಎ ದ್ರಾಕ್ಷಿಗಳು, ಬಿ ಸೇಬು, ಸಿ ಪಪ್ಪಾಯಿ, ಡಿ ದಾಳಿಂಬೆಗಳು. ಉತ್ತರ ಸಿ ಪಪ್ಪಾಯಿ. ವಾಲಿಬಾಲ್ ಮೊದಲು ಆರಂಭವಾದದ್ದು ಯಾವ ದೇಶದಲ್ಲಿ? A America, B Bharat, C China, D Russia. ಉತ್ತರ ಎ ಅಮೆರಿಕ. ಉಪ್ಪು ತಗಲಿದರೆ ಸಾಯುವ ಜೀವಿ ಯಾವುದು? ಎ ಚೇಳು, ಬಿ ಹಲ್ಲಿ, ಸಿ ಏಡಿ, ಡಿ ಜಿಗಳೆ. ಉತ್ತರ ಡಿ ಜಿಗಳೆ. ಕಾಗೆಯ ಗೂಡಿನಲ್ಲಿ ಮೊಟ್ಟೆಯಿಡುವ ಮರಿ ಪಡೆಯುವ ಪಕ್ಷಿ ಯಾವುದು? ಎ ಕೋಗಿಲೆ, ಬಿ ನವಿಲು, ಸಿ ಉಷ್ಣಪಕ್ಷಿ, ಡಿ ಗಿಳಿ. ಉತ್ತರ ಎ ಕೋಗಿಲೆ. ಅತಿ ಹೆಚ್ಚು ಆಯುಷ್ಯ ಹೊಂದಿದ ಪ್ರಾಣಿ ಯಾವುದು? ಎ ಆಮೆ, ಬಿ ಇಲಿಗಳು, ಸಿ ನರಿಗಳು, ಡಿ ಮಾನವ.
ಉತ್ತರ ಎ ಆಮೆ. ಯಾವ ಜೀವಿಯ ಕಾರಣದಿಂದ ಪ್ರತಿ ವರ್ಷ ಹೆಚ್ಚಿನ ಸಂಖ್ಯೆಯಲ್ಲಿ ಮನುಷ್ಯರು ಪ್ರಾಣಗಳನ್ನು ಕಳೆದುಕೊಳ್ಳುತ್ತಾರೆ? ಎ ಸೊಳ್ಳೆ, ಬಿ ಹಲ್ಲಿ, ಸಿ ನಾಯಿ, ಡಿ ನೊಣ. ಉತ್ತರ ಎ ಸೊಳ್ಳೆ. ಇಂಗ್ಲಿಷ್ ಭಾಷೆಯಲ್ಲಿ ಒಟ್ಟು ಎಷ್ಟು ಅಕ್ಷರಗಳಿವೆ? ಎ 26 ಅಕ್ಷರಗಳು, ಬಿ 28 ಅಕ್ಷರಗಳು, ಸಿ 32 ಅಕ್ಷರಗಳು, ಡಿ 24 ಅಕ್ಷರಗಳು. ಉತ್ತರವನ್ನು ಕಮೆಂಟ್ನಲ್ಲಿ ತಿಳಿಸಿ. ಇಂಡಿಯನ್ ಕರೆನ್ಸಿಯ ನೋಟುಗಳಲ್ಲಿ ಲ್ಯಾಂಗ್ವೇಜ್ ಪ್ಯಾನೆಲ್ನಲ್ಲಿ ಎಷ್ಟು ಭಾಷೆಗಳು ಇರುತ್ತವೆ? ಎ 10 ಭಾಷೆಗಳು, ಬಿ 15 ಭಾಷೆಗಳು, ಸಿ 17 ಭಾಷೆಗಳು, ಡಿ 22 ಭಾಷೆಗಳು. ಉತ್ತರ ಬಿ 15 ಭಾಷೆಗಳು. ಯಾವ ಪ್ರಾಣಿಯು ಸಿಹಿಯಾದ ಆಹಾರವನ್ನು ತಿನ್ನುವುದಿಲ್ಲ? ಎ ಬೆಕ್ಕು, ಬಿ ಕುದುರೆ, ಸಿ ನಾಯಿ, ಡಿ ಇಲಿ. ಉತ್ತರ ಎ ಬೆಕ್ಕು. ದೇಶದಲ್ಲಿ ಮೊದಲ ಕೃಷಿ ಬಜೆಟ್ ಅನ್ನು ಮಂಡನೆ ಮಾಡಿದ ರಾಜ್ಯ ಯಾವುದು? A Karnataka, B Telangana, C Tamil Nadu, D Uttar Pradesh. ಉತ್ತರ ಎ ಕರ್ನಾಟಕ.